ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. ಮನಸ್ಸಿನ ಮೂಲಕ ವ್ಯಕ್ತಿಯನ್ನು ತಿಳ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಆದರೆ ಮಾತಿನ ಮೂಲಕ ವ್ಯಕ್ತಿ ಹೇಗೆ ಇದ್ದರು, ಅವನ ಮನಸ್ಸು ಯಾವುದೇ ರೀತಿ ಇದ್ದರು, ಅವನಾಡುವ ಮಾತುಗಳಿಂದಲೇ ವ್ಯಕ್ತಿಯನ್ನು ಅಳೆಯಲಾಗತ್ತೆ. ಇವನು ಕೆಟ್ಟವನು, ಇವನು ಒಳ್ಳೆಯವನು, ಇವನು ಮೃದು ಸ್ವಭಾವದವನು, ಇವನು ತುಂಬ ಸ್ಟ್ರಾಂಗ್ ಆಗಿದ್ದಾನೆ, ಇದೆಲ್ಲವೂ ಸಹಿತ ವ್ಯಕ್ತಿಯ ಮಾತಿನಿಂದ ಏನಾಗುತ್ತೆ, ರುಜುವಾತಾಗತ್ತೆ. ಕೆಲವೊಂದು ಸಾರಿ ವ್ಯಕ್ತಿ ಒಳ್ಳೆಯವನಾಗಿದ್ದರೂ ಕೂಡ, ಒಳ್ಳೆಯ ಮನಸ್ಸನ್ನು ಹೊಂದಿದ್ರೂ ಸಹಿತ ಆತನು ಆಡುವಂತಹ ಮಾತುಗಳು ಕೆಲವರಿಗೆ ಕಷ್ಟ ಅಂತ ಅನ್ನಿಸ್ಬೋದು ಕೇಳಿಸ್ಕೊಳ್ಳೋಕ್ಕೆ, ಅಥವಾ ಕಟು ಅಂತ ಅನ್ನಿಸ್ಕೊಳ್ಬೋದು. ಕೆಲವು ತುಂಬ ಒಳಗಡೆ ಸ್ಟ್ರಾಂಗ್ ಇರುವಂಥವರು ಅಥವಾ ಅವನ ಮನಸ್ಸು ಅಷ್ಟೊಂದು ಚೆನ್ನಾಗಿಲ್ಲದೆ ಇದ್ದರೂ ಸಹ ಆಡುವಂತಹ ಮಾತುಗಳು ಏನಾಗುತ್ತೆ, ವ್ಯಕ್ತಿಯನ್ನು ತುಂಬ ಮೃದು ಸ್ವಭಾವದವರು, ಇವರು ಚೆನ್ನಾಗಿ ಮಾತಾಡ್ತಾರೆ, ಒಳ್ಳೆಯವರು ಅನ್ನುವಂಥ ಭಾವನೆಯನ್ನು ಬಿಂಬಿಸುತ್ತೆ. ಅಂದರೆ ಮಾತು ಅನ್ನೋದು ಅದಕ್ಕೆ ಹೇಳಲಾಗತ್ತೆ ಏನು, ಹೇಗೇ ಇರು ಆದರೆ ಮಾತು ಮಾತ್ರ ಬೆಲ್ಲದ ಹಾಗೆ ಇರಲಿ ಅಂತ. ಅದಕ್ಕೋಸ್ಕರ ಈ ಮಾತನ್ನು ವ್ಯಕ್ತಿ ಹೇಗೆ ಮಾತನಾಡ್ತಾನೆ ಅಥವಾ ಆತನ ಮಾತು ಹೀಗಿರ್ಬೋದು ಅಂತ ನೋಡಬೇಕಾದ್ರೆ ಕುಂಡಲಿಯಲ್ಲಿ ನಮಗೆ ಮಾತಿನ ಮನೆ ಯಾವುದು? ಎರಡನೆಯ ಮನೆ. ಎರಡನೇ ಮನೆಯಲ್ಲಿ ಯಾವ ಗ್ರಹ ಕುಳಿತಿದೆ ಅಥವಾ ಯಾವುದೇ ಗ್ರಹ ಕುಳಿತಿಲ್ಲ, ಆಗ ಅದರ ಅಧಿಪತಿ. ಅದನ್ನು ಗಮನಿಸಿದಾಗ ವ್ಯಕ್ತಿ ನಾವು ಈ ಥರ ಮಾತನಾಡ್ಬೋದು ಅಂತ ಹೇಳ್ಬೋದು. ಆದರೆ ಕೆಲವೊಂದು ಸಾರಿ ಗುರುವಿನ ದೃಷ್ಟಿ ಆ ಗ್ರಹದ ಮೇಲೆ ಬಿದ್ದಾಗ ಅಥವಾ ಆ ಮನೆಯ ಮೇಲೆ ಬಿದ್ದಾಗ, ಅಂದರೆ ಎರಡನೇ ಮನೆಯ ಮೇಲೆ ಬಿದ್ದಾಗ ಸ್ವಲ್ಪ ವ್ಯತ್ಯಾಸಗಳಾಗುತ್ತೆ. ಅಥವಾ ಎರಡನೇ ಅಧಿಪತಿ ಒಳ್ಳೆಯ ಸ್ಥಾನದಲ್ಲಿ ಕುಳಿತಾಗ ಅಥವಾ ಶುಭ ಗ್ರಹವಾದಂತಹ ಗುರುವಿನ ಜೊತೆ ಕುಳಿತಾಗ ಅಥವಾ ಶುಕ್ರನ ಜೊತೆ ಕುಳಿತಾಗ ಅಲ್ಲಿ ಸ್ವಲ್ಪ ವ್ಯತ್ಯಾಸಗಳಾಗತ್ತೆ. ಇದನ್ನು ಹೊರತುಪಡಿಸಿ ಇನ್ ಜನರಲ್ ಆಗಿ ನಾವು ಎರಡನೇ ಮನೆಯಲ್ಲಿ ಯಾವ ಗ್ರಹ ಕುಳಿತಿದೆ ಅನ್ನೋದ್ರ ಮೇಲೆ ವ್ಯಕ್ತಿ ಈ ಥರ ಮಾತನಾಡ್ಬೋದು ಅಂತ ಹೇಳ್ಬೋದು. ಹಾಗಾದರೆ ಆ ಎರಡನೇ ಮನೆಯಲ್ಲಿ ಯಾವ ಗ್ರಹ ಕುಳಿತಾಗ ಹೇಗಿರತ್ತೆ? ಎರಡನೇ ಮನೆಯಲ್ಲಿ ಒಂದು ವೇಳೆ ಸೂರ್ಯಗ್ರಹ ಕುಳಿತಾಗ ಆತನ ಮಾತಿನಲ್ಲಿ ಜಾಸ್ತಿ ಆತ್ಮವಿಶ್ವಾಸ ಇರತ್ತೆ. ಆದರೆ ಆತನ ಮಾತುಗಳು ಹಲವಾರು ಜನರಿಗೆ ಈತನಿಗೆ ಕೋಪ ಜಾಸ್ತಿ ಅಥವಾ ಈತನಿಗೆ ಅಹಂಕಾರ ಜಾಸ್ತಿ ಅಂತ ಅನ್ನಿಸ್ಬೋದು. ಆದರೆ ವ್ಯಕ್ತಿ ಆಡುವಂತಹ ಮಾತುಗಳು ಹೆಚ್ಚು ಅಧಿಕಾರಯುಕ್ತವಾಗಿರುತ್ತೆ, ಆರ್ಡರ್ ಮಾಡಿದ ಥರ ಇರುತ್ತೆ. ಅಥವಾ ಆತನ ಆಡುವಂತಹ ಮಾತುಗಳು ಹೆಚ್ಚು ಧೈರ್ಯಪೂರ್ವಕವಾಗಿರುತ್ತೆ.
ಇನ್ನು ಒಂದು ವೇಳೆ ಚಂದ್ರ ಕುಳಿತಾಗ, ಇಲ್ಲಿ ಎರಡನೆಯ ಮನೆಯ ಅಧಿಪತಿ ಸೂರ್ಯ ಆಗಿದ್ದಾಗ ಅಂತ ಕೂಡ ತಗೋಬೋದು. ಅಂದರೆ ಅಲ್ಲಿ ಆ ಗ್ರಹ ಕುಳಿತಿಲ್ಲ ಅಂದರೆ ಆ ಮನೆಯ ಅಧಿಪತಿನ ತಗೋಬೋದು. ಒಂದು ವೇಳೆ ಎರಡನೇ ಮನೆಯಲ್ಲಿ ಚಂದ್ರ ಕುಳಿತಿದ್ರೆ ಅಥವಾ ಎರಡನೇ ಮನೆಯ ಅಧಿಪತಿ ಚಂದ್ರ ಆಗಿದ್ದರೆ ಅಲ್ಲಿ ಅವರಾಡುವಂಥ ಮಾತುಗಳು ಹೆಚ್ಚು ಕೇರಿಂಗ್, ಲವ್ವಿಂಗ್ ಅಂತ ಅನಿಸುತ್ತೆ. ಭಾಳ ಇವರು ಪ್ರೀತಿಯಿಂದ ಮಾತನಾಡ್ತಾರೆ, ಭಾಳ ಇವರು ಕಾಳಜಿಯುಕ್ತವಾಗಿ ಮಾತನಾಡ್ತಾರೆ, ಇವರು ಮೃದುವಾಗಿ ಮಾತನಾಡ್ತಾರೆ ಅಂತ ಅಲ್ಲಿ ಅನಿಸುತ್ತೆ. ಅದೇ ರೀತಿ ಮಂಗಳ ಎರಡನೇ ಮನೆಯಲ್ಲಿ ಮಂಗಳ ಕುಳಿತಾಗ ಅಥವಾ ಮಂಗಳ ಎರಡನೇ ಮನೆಯ ಅಧಿಪತಿಯಾಗಿದ್ದಾಗ ಇವರ ಮಾತು ತುಂಬ ನಿಷ್ಠುರವಾಗಿರುತ್ತೆ, ಕಠೋರವಾಗಿರುತ್ತೆ, ಅಂದರೆ ನೇರವಾಗಿರುತ್ತೆ. ಇವರು ವ್ಯಕ್ತಿ ಹೇಗೆ ಏನು ಯಾರು ಜನರಿದ್ದಾರೆ ಸುತ್ತಮುತ್ತ ಅಂತ ಆಲೋಚನೆ ಮಾಡಲ್ಲ, ತಮ್ಮ ಮನಸ್ಸಿಗೆ ಅನಿಸಿದ್ದನ್ನು ಇವರು ನೇರವಾಗಿ ಹೇಳ್ತಾರೆ. ಹಾಗೆ ಅಂತ ಹೇಳಿ ವ್ಯಕ್ತಿಯನ್ನು ಟಾರ್ಗೆಟ್ ಮಾಡಿ ಅವನಿಗೆ ದುಃಖ ಕೊಡಬೇಕು, ಕಷ್ಟ ಕೊಡಬೇಕು, ಮಾತಿನಿಂದ ನೋವನ್ನು ಉಂಟು ಮಾಡಬೇಕು ಅನ್ನುವಂತಹ ಇವರ ಉದ್ದೇಶ ಇರಲ್ಲ. ಆದರೆ ನೇರವಾಗಿ ಇವರು ಆಡುವಂತಹ ಮಾತುಗಳಿಂದ ಇವರು ಅನೇಕರನ್ನು ತಮ್ಮ ಶತ್ರುಗಳನ್ನಾಗಿ ಸೃಷ್ಟಿಸಿಕೊಳ್ಳುವಂತಹ ಸಾಧ್ಯತೆಗಳು ಇರುತ್ತೆ. ಇನ್ನು ಒಂದು ವೇಳೆ ಬುಧ ಎರಡನೇ ಮನೆಯಲ್ಲಿದ್ದರೆ ಅವರು ಆಡುವಂಥ ಮಾತುಗಳು ತುಂಬ, ಅವರ ಧ್ವನಿ ತುಂಬ ಮಕ್ಕಳ ಥರ ಇರುತ್ತೆ, ತುಂಬ ಕೇಳಲಿಕ್ಕೆ ಹಿತವಾಗಿರುತ್ತೆ. ಇನ್ನೊಂದು ಸಾರಿ ಕೇಳೋಣ, ಮತ್ತೊಂದು ಸಾರಿ ಕೇಳೋಣ ಅಂತ ಅನಿಸುತ್ತೆ. ಆ ಮಾತು ತುಂಬ ಸುಂದರವಾಗಿ, ಆ ಮಾತುಗಳು ಒಂದು ರೀತಿ ಲಯಬದ್ಧವಾಗಿ ಅಥವಾ ಹಾಡ್ದ ಹಾಗೆ ಅಥವಾ ಜೋಗುಳ ಹಾಡ್ದಾಗೆ ಈ ರೀತಿ ಸುಂದರವಾಗಿರುತ್ತೆ. ಒಂದು ವೇಳೆ ಅಲ್ಲಿ ಬುಧ ವಕ್ರಿಯಾಗಿದ್ದರೆ ಅವರ ಮಾತು ನಿಧಾನವಾಗಿರುತ್ತೆ, ಅಂದರೆ ಸ್ಲೋ ಆಗಿ ಮಾತಾಡ್ತಾರೆ. ಅಂದರೆ ಕೆಲವರು ಪಟಪಟ ಅಂತ ಮಾತಾಡ್ತಾರೆ, ಕೆಲವರು ತುಂಬ ಸ್ಲೋ ಆಗಿ ಮಾತಾಡ್ತಾರೆ. ಈ ರೀತಿ ಬುಧ ವಕ್ರಿ ಆಗಿದ್ದಾಗ ಅಲ್ಲಿ ಸ್ವಲ್ಪ ಮಾತು ನಿಧಾನವಾಗುತ್ತೆ. ಇನ್ನು ಒಂದು ವೇಳೆ ಗುರು ಎರಡನೇ ಮನೆಯಲ್ಲಿ ಕುಳಿತಿದ್ರೆ ಅವರು ಆಡುವಂತಹ ಮಾತುಗಳನ್ನ ಕೇಳಲಿಕ್ಕೆ ಹೋಗಬೇಕು, ಅಂದರೆ ಅವರ ಬಳಿ ನಾನು ಮಾತನಾಡಬೇಕು, ಅವರು ಆಡುವಂತಹ ಮಾತುಗಳನ್ನು ಕೇಳ್ತಾ ಕೂತ್ಕೋಬೇಕು. ಅಂದರೆ ಒಂದು ಗುರುವಾಗಿ ಅನುಭವಯುಕ್ತ ಮಾತುಗಳು, ಅಂದರೆ ಸುಂದರವಾಗಿ ಆ ಮಾತುಗಳು ಹೆಚ್ಚು ವಾಸ್ತವಿಕತೆಯನ್ನು, ಹೆಚ್ಚು ಅಲ್ಲಿ ವ್ಯಕ್ತಿಗೆ ಜ್ಞಾನವನ್ನು ಕೊಡುವಂಥ ಮಾತುಗಳು. ಅಂದರೆ ಇವರ ಹತ್ರ ಮಾತನಾಡಿದ್ರೆ ನನಗೇನೋ ಸಿಗತ್ತೆ ಅನ್ನೋ ಥರ ವ್ಯಕ್ತಿಗೆ ಫೀಲ್ ಆಗುತ್ತೆ. ಅವರ ಧ್ವನಿ ಕೂಡ ಚೆನ್ನಾಗಿರುತ್ತೆ, ಅವ್ರು ಆಡುವಂಥ ಮಾತುಗಳು ಕೂಡ ಸುಂದರವಾಗಿರುತ್ತೆ. ಇನ್ನು ಒಂದು ವೇಳೆ ಶುಕ್ರ ಕುಳಿತಿದ್ರೆ ಇವರು ಆಡುವಂಥ ಮಾತುಗಳು ಹೇಗಿರುತ್ತೆ ಅಂದರೆ ಒಂದು ರೀತಿ ಖುಷಿ ಖುಷಿಯಾಗಿ ಇವ್ರ ಹತ್ರ ಮಾತಾಡಿದ್ರೆ ಸಾಕು, ನನಗೆ ತುಂಬ ಖುಷಿ ಆಗುತ್ತೆ, ನನಗೆ ತುಂಬ ಉತ್ಸಾಹ ಬಂದುಬಿಡ್ತು, ಇವ್ರ ಹತ್ರ ಮಾತನಾಡಿದ್ರೆ ನಾನು ನನ್ನೆಲ್ಲ ಬೇಜಾರನ್ನು ಮರಿಬೋದು ಅಂತ ವ್ಯಕ್ತಿಗೆ ಅನಿಸುತ್ತೆ. ಅಂದರೆ ಅಲ್ಲಿ ಉತ್ಸಾಹಭರಿತ ಮಾತುಗಳು ಮತ್ತು ಬಹಳ ವ್ಯಕ್ತಿಗೆ ಆನಂದ ಕೊಡುವಂತಹ ಮಾತುಗಳು ಅಲ್ಲಿ ಇರುತ್ತೆ. ಹಾಗೆ ಒಂದು ವೇಳೆ ಶನಿ ಎರಡನೇ ಮನೆಯಲ್ಲಿದ್ದರೆ ಆತ ಆಡುವಂತಹ ಮಾತುಗಳು ಹೆಚ್ಚು ಶಿಸ್ತುಬದ್ಧವಾಗಿರುತ್ತೆ, ಹೆಚ್ಚು ಲಾ ಇರುತ್ತೆ. ಅಂದರೆ ಅಲ್ಲಿ ಲವ್ಗಿಂತ ಕಾನೂನಾತ್ಮಕವಾಗಿ ಜಾಸ್ತಿ ಮಾತನಾಡ್ತಕ್ಕಂಥದ್ದು. ಅಂದರೆ ಸರಿ ತಪ್ಪು, ಇದು ಸರಿ, ಇದು ನೀನು ಮಾಡೋದು ಹೀಗಲ್ಲ, ಅದು ಮಾಡೋದು ಹೀಗಲ್ಲ. ಇದು ಕೆಲವೊಂದು ವ್ಯಕ್ತಿಗಳಿಗೆ ಇರುಸು ಮುರುಸು ಅನ್ನಿಸ್ಬೋದು. ಆದರೆ ಇವರು ಆಡುವಂಥ ಮಾತಿನಿಂದ ಜೀವನದಲ್ಲಿ ಅನೇಕ ಪಾಠಗಳನ್ನು ವ್ಯಕ್ತಿ ಕಲಿಬೋದು. ಅಂದರೆ ವ್ಯಕ್ತಿ ತನ್ನನ್ನು ಸುಧಾರಿಸ್ಕೋಬೋದು. ಆದರೆ ಕೇಳಿದವರಿಗೆ ಮಾತ್ರ ಅದು ಹಿತವಾಗಿರಲ್ಲ. ಸ್ವಲ್ಪ ಇವರು ತುಂಬ ತಪ್ಪು ಕಂಡುಹಿಡಿತಾರೆ ಅನ್ನೋ ಥರ ಫೀಲ್ ಆಗ್ತಾ ಇರುತ್ತೆ, ಅಥವಾ ಇವರು ತುಂಬ ಶಿಸ್ತಿನಿಂದ ಇದ್ದಾರಪ್ಪ, ಕಾನೂನುಬದ್ಧವಾಗಿದ್ದಾರಪ್ಪ ಅನ್ನೋ ಥರ ಫೀಲಿಂಗನ್ನು ಕೊಡುತ್ತೆ. ಇನ್ನು ಒಂದು ವೇಳೆ ಅಲ್ಲಿ ರಾಹು ಇದ್ದರೆ ಅವರು ಆಡುವಂತಹ ಮಾತುಗಳು ನಾಟಕೀಯವಾಗಿದ್ದರೂ ಮರಳು ಮಾಡುವಂತೆ ಇರುತ್ತೆ. ಇವನು ಆಡುವಂತಹ ಮಾತಿನಲ್ಲಿ ಸತ್ಯ ಇದೆ ಅನ್ನೋ ಥರ ನಮಗೆ ಬಂದ್ಬಿಡುತ್ತೆ. ಅಂದರೆ ಅಲ್ಲಿ ವ್ಯಕ್ತಿಯ ಉದ್ದೇಶ ಯಾವುದೇ ಇರ್ಬೋದು, ಅಂದರೆ ಮಾನಸಿಕವಾಗಿರುವಂಥ ಒಳಗಿನ ಉದ್ದೇಶ ಯಾವುದೇ ಇರ್ಬೋದು. ಆದರೆ ಮಾತನಾಡುವಂತಹ ಮಾತುಗಳು ಅಂದರೆ ಕೆಲವರು ಏನು ನಾಟಕೀಯವಾಗಿ ಮಾತನಾಡ್ತಾ ಇದ್ದಾರೆ, ನ್ಯಾಚುರಲ್ ಆಗಿಲ್ಲ ಅನ್ನೋ ಥರ ಫೀಲಿಂಗ್ ಕೊಡುತ್ತೆ. ಅಥವಾ ಕೆಲವೊಂದು ಸಾರಿ ಇವರು ಆಡುವಂಥ ಮಾತುಗಳು ಕಿರಿಕಿರಿ ಅನ್ನಿಸ್ಬೋದು. ಏನಪ್ಪ ಇವರು ಸದಾ ಏನೋ ಒಂಥರ ಕಿರಿಕಿರಿ ಅನಿಸುತ್ತೆ ನನಗೆ, ಡಿಸ್ಕಂಫರ್ಟ್ ಅನಿಸುತ್ತೆ ಇವ್ರ ಹತ್ರ ಮಾತನಾಡಿದರೆ ಅನ್ನೋ ಥರ ಫೀಲಿಂಗನ್ನು ಕೊಡುತ್ತೆ. ಕೆಲವೊಂದು ಸಾರಿ ಅವರು ಆಡುವಂಥ ಮಾತುಗಳು ಅಂದರೆ ಯಾರು ಹೇಗೆ ಅವ್ರ ಹತ್ರ ಅದೇ ಥರನಾಗಿ ಇವರು ಮಾತನಾಡ್ತಾರೆ. ಅಂದರೆ ಅವರಿಗೆ ಖುಷಿ ಬರೋ ರೀತಿಯಲ್ಲಿ, ಅವರಿಗೆ ಆನಂದ ಅನಿಸುವಂತಹ ರೀತಿಯಲ್ಲಿ, ಅಂದರೆ ಮಾಯೆ ಆವರಿಸಿದ ರೀತಿಯಲ್ಲಿ ಇವರು ಮಾತನಾಡ್ತಾರೆ. ಅದು ಕೆಲವೊಂದು ಸಾರಿ ಕೆಲವೊಂದು ವಿಷಯದಲ್ಲಿ, ಈಗ ಬಿಸ್ನೆಸ್ಸಲ್ಲಿ ನಿಜವಾಗಿ ಆ ವ್ಯಕ್ತಿಗೆ ಒಳ್ಳೆ ರೀತಿ ಒಂದು ಪ್ರಾಡಕ್ಟ್ ಇರುತ್ತೆ ಅಥವಾ ಒಳ್ಳೆಯ ರೀತಿಯಾಗಿ ಅವನು ಸೇಲ್ ಮಾಡೋದಿರುತ್ತೆ, ನಿಜವಾದದ್ದಿರುತ್ತೆ. ಆದರೆ ಜನರಿಗೆ ಅದನ್ನು ಅರ್ಥ ಮಾಡಿಸಬೇಕು ಅನ್ನುವ ನಿಟ್ಟಿನಲ್ಲಿ ಸ್ವಲ್ಪ ಮಾತುಗಳು ನಾಟಕೀಯವಾಗ್ಬೋದು. ಹೀಗೆ ಅದು ತಪ್ಪು ಸರಿ ಅನ್ನೋದಕ್ಕಿಂತ ಆಡುವಂಥ ಮಾತಿನಲ್ಲಿ ಆ ರೀತಿ ಇರುತ್ತೆ. ಇಲ್ಲಿ ಮೊದಲೇ ತಿಳಿಸಿದ ಹಾಗೆ ಗುರುವಿನ ದೃಷ್ಟಿ, ಎರಡನೇ ಮನೆಯ ಅಧಿಪತಿ ಶುಭ ಸ್ಥಾನಗಳಲ್ಲಿದ್ದಾಗ ಮಾತುಗಳಲ್ಲಿ ವ್ಯತ್ಯಾಸಗಳು ಉಂಟಾಗುತ್ತೆ. ಇದನ್ನು ಸಹ ಗಮನದಲ್ಲಿ ಇಟ್ಕೊಂಡಿರಬೇಕು. ಇನ್ನು ಕೇತು ಇದ್ದಾಗ ಅವರಿಗೆ ಇಂಟ್ರೆಸ್ಟೇ ಇರಲ್ಲ, ಮಾತನಾಡೋಕ್ಕೂ ಇಂಟ್ರೆಸ್ಟ್ ಇರಲ್ಲ, ಒಂಟಿಯಾಗಿರ್ಬೇಕಂತ ಅನಿಸುತ್ತೆ, ಸ್ವತಂತ್ರವಾಗಿರ್ಬೇಕಂತ ಅನಿಸುತ್ತೆ. ಇವರಿಗೆ ಜಾಸ್ತಿ ಮಾತಾಡಿದ್ರೆ ಕಿರಿಕಿರಿ ಅನ್ಸೋಕ್ಕೆ ಶುರುವಾಗುತ್ತೆ. ಯಾರಾದರೂ ಇವ್ರ ಹತ್ರ ಜಾಸ್ತಿ ಮಾತನಾಡೋಕ್ಕೆ ಹೋದರೆ ಅಥವಾ ತಮ್ಮದೆಲ್ಲ ಹೇಳ್ಕೊಳಕ್ಕೆ ಹೋದರೆ ಇವ್ರಿಗೆ ಅದು ಕಿರಿಕಿರಿ ಅಂತ ಅನಿಸುತ್ತೆ, ಕೇಳೋಕ್ಕೆ ಇಷ್ಟ ಆಗಲ್ಲ ಇವರಿಗೆ. ಮತ್ತೆ ಯಾರಾದರೂ ಮಾತನಾಡಿದರೆ ಅದು ಇವರಿಗೆ ಇಂಟ್ರೆಸ್ಟ್ ಅಂತ ಅನಿಸಲ್ಲ. ಇವರಿಗೆ ಒಂದು ಆಧ್ಯಾತ್ಮಿಕ ವಿಚಾರಗಳಾಗಲಿ, ಸ್ಪಿರಿಚುವಲ್ ವಿಚಾರಗಳಾಗಲಿ, ಆ ವಿಚಾರಗಳು ಏನಾಗಿರುತ್ತೆ, ಇವರಿಗೆ ಇಷ್ಟ ಆಗತ್ತೆ. ಅಂದರೆ ಅದರಲ್ಲಿ ಏನೋ ಒಂದು ಇದೆ ಅಂದರೆ ತನಗೆ ಬೇಕಾಗಿರೋದು ಇದ್ದಾಗ, ಎಲ್ಲ ಮಾತುಗಳು ಅಲ್ಲ, ತನಗೂ ಅನುಕೂಲಕರವಾಗಿರೋದು, ತನಗೆ ಬೇಕಾಗಿರೋದು, ತನಗೆ ಇಂಟ್ರೆಸ್ಟಿಂಗ್ ಆಗಿರೋದು ಇದ್ದಾಗ ಮಾತ್ರ ಇವರಿಗೆ ಕೇಳಲಿಕ್ಕೆ ಆಸಕ್ತಿ ಬರುತ್ತೆ, ಕೇಳ್ತಾರೆ. ಇವರು ಮಾತನಾಡೋದಕ್ಕೆ ಅಷ್ಟು ಇಷ್ಟಪಡಲ್ಲ, ಆದರೆ ಮಾತನಾಡಿದರೂ ಒಂಥರ ಇಂಟ್ರೆಸ್ಟ್ ಇರಲ್ಲ. ಎಲ್ಲಾದರೂ ಹೋಗೋಣ, ನಾನು ನೋಡಿದ್ದೀನಿ ಬಿಡು, ಅಥವಾ ನಾನು ಅದನ್ನೆಲ್ಲ ನಾನು ನೋಡಿದ್ದೀನಿ, ನನಗೆ ಗೊತ್ತಿದೆ, ಈ ರೀತಿ ಇರುತ್ತೆ. ಅಂದರೆ ಅಲ್ಲಿ ವೈರಾಗ್ಯವನ್ನು ಸೂಚಿಸೋದಕ್ಕೆ, ಇಂಟ್ರೆಸ್ಟ್ ಇಲ್ಲ ಅಂತ ತೋರಿಸೋದಕ್ಕೆ ಅವರು ಆ ರೀತಿ ಮಾತನಾಡುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಈ ರೀತಿ ಬೇರೆ ಬೇರೆ ಗ್ರಹಗಳು ಕುಳಿತಾಗ ಅಥವಾ ಆ ಗ್ರಹಗಳು ಅದರ ಅಧಿಪತಿಯಾಗಿದ್ದಾಗ ಮಾತು ವ್ಯಕ್ತಿಯ ಎರಡನೇ ಮನೆಯಲ್ಲಿ ಕುಳಿತಿದ್ದಾಗ ಮಾತುಗಳು ಹೀಗಿರುತ್ತೆ. ಇದರಲ್ಲಿ ಕೆಲವೊಂದಿಷ್ಟು ಸಂದರ್ಭಗಳಲ್ಲಿ ಅಂದರೆ ದಶಾಭುಕ್ತಿಯ ಟೈಮಲ್ಲಿ, ಟ್ರಾನ್ಸಿಟ್ ಆಗುವಂಥ ಸಮಯದಲ್ಲಿ, ಅಥವಾ ಗುರುವಿನ ದೃಷ್ಟಿ ಇದ್ದಲ್ಲಿ, ಅಥವಾ ಶುಕ್ರನ ದೃಷ್ಟಿ ಇದ್ದಲ್ಲಿ, ಅಥವಾ ಎರಡನೇ ಮನೆಯ ಅಧಿಪತಿ ಗುರು ಅಥವಾ ಶುಕ್ರರ ಜೊತೆಯಲ್ಲಿ ಕುಳಿತಾಗ, ಅಥವಾ ಎರಡನೇ ಮನೆಯಲ್ಲಿ ಗುರು ಶುಕ್ರರ ಜೊತೆ ಕುಳಿತಾಗಲೂ ಸಹಿತ ಮಾತುಗಳಲ್ಲಿ ವ್ಯತ್ಯಾಸ ಆಗುತ್ತೆ. ಇದನ್ನು ಗಮನದಲ್ಲಿಟ್ಕೊಂಡಾಗ ಇನ್ನು ಜನರಲ್ಲಾಗಿ ಸಾಮಾನ್ಯವಾಗಿ ಹೀಗಿರುತ್ತೆ ಅಂತ ಹೇಳ್ಬೋದು. ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೆ ಶುಭಮಸ್ತು. ಧನ್ಯವಾದಗಳು.